ಚಿನ್ನಾಭರಣಕ್ಕಾಗಿ ವೃದ್ಧೆಯನ್ನ ಕೊಲೆಗೈದಿದ್ದ ಆರೋಪಿಯನ್ನ ಬಂಧಿಸಲಾಗಿದೆ. Sarjapura ಪೊಲೀಸರಿಂದ ಕೂಗೂರು ನಿವಾಸಿ ಮೂವತ್ತೆಂಟು ವರ್ಷದ ದೀಪಾ ಈಕೆಯನ್ನು ಅರೆಸ್ಟ್ ಮಾಡಲಾಗಿದೆ. Bengaluru ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಕೂಗೂರು ಗ್ರಾಮ. ಅಕ್ಟೋಬರ್ ಮೂವತ್ತರಂದು ಕೂಗೂರು ನಿವಾಸಿ ಭದ್ರಮ್ಮರನ್ನ ಕೊಲೆಗೈದಿರ್ತಾರೆ. ಕಜ್ಜಾಯ ಕೊಡೋದಾಗಿ ವೃದ್ಧೆಯನ್ನ ಮನೆಗೆ ಕರೆದು ಕೊಂದಿದ್ದ ದೀಪಾ ಶವವನ್ನ ಎರಡು ದಿನ ತಮ್ಮ ಮನೆಯಲ್ಲೇ ಇಟ್ಕೊಂಡಿದ್ದಂತಹ ಆರೋಪಿ ದೀಪಾ ದುರ್ವಾಸನೆ ಬರ್ತಾ ಇದ್ದಂತೆ ಕಾರಿನಲ್ಲಿ ವೃದ್ಧೆಯ ಶವ ತಂದು ಕೆರೆಗೆ ಎಸೆದು ಹೋಗಿರ್ತಾಳೆ. ದೊಡ್ಡ ತಿಮ್ಮಸಂದ್ರ ಕೆರೆಯಲ್ಲಿ ಶವ ಪತ್ತೆ ಬಗ್ಗೆ ದೂರು ದಾಖಲಾಗಿರುತ್ತೆ. ದೂರು ದಾಖಲಿಸಿಕೊಂಡಂತಹ ಪೊಲೀಸರು ತನಿಖೆಯನ್ನ ನಡೆಸ್ತಾರೆ. ವಿಚಾರಣೆ ವೇಳೆ ಕೊಲೆಗೈದ ಬಗ್ಗೆ ತಪ್ಪೊಪ್ಪಿಕೊಂಡಿರುವ ದೀಪಾ ಆರೋಪಿ ದೀಪಾಳನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆ ನಡೆಸ್ತಾ ಇದ್ದಾರೆ ಪೊಲೀಸರು. ಯಾವ ಕಾರಣಕ್ಕಾಗಿ ಕೊಲೆ ಮಾಡಿದ್ರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಟ್ ಪ್ರಾಥಮಿಕ ತನಿಖೆಯಲ್ಲಿ ಚಿನ್ನಾಭರಣಕ್ಕಾಗಿ ವೃದ್ಧೆಯನ್ನ ಕೊಲೆಗೈದಿರುವಂತಹ ವಿಚಾರ ಗೊತ್ತಾಗಿದೆ. ಆರೋಪಿಯ ಬಂಧನ ಆಗಿದೆ. Sarjapura ಪೊಲೀಸರಿಂದ ಸದ್ಯಕ್ಕೆ ಕೂಗೂರು ನಿವಾಸಿ ಮೂವತ್ತೆಂಟು ವರ್ಷದ ದೀಪಾಳನ್ನ ಅರೆಸ್ಟ್ ಮಾಡಲಾಗಿದೆ. Bengaluru ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ಕೂಗೂರು ಗ್ರಾಮದಲ್ಲಿ ಈ ಘಟನೆ ನಡೆದಿತ್ತು. ಅಕ್ಟೋಬರ್ ಮೂವತ್ತನೇ ತಾರೀಕಿನಂದು ಕೂಗೂರು ನಿವಾಸಿ ಭದ್ರಮ್ಮರನ್ನ ಕೊಲೆಗೈದಿರ್ತಾರೆ. ಕಜ್ಜಾಯ ಕೊಡೋದಾಗಿ ಮನೆಗೆ ವೃದ್ಧೆಯನ್ನ ಕರೆದಿರ್ತಾರೆ. ಮನೆಗೆ ಹೋಗಿದ್ದಂತಹ ವೃದ್ಧೆಯನ್ನ ಕೊಲೆ ಮಾಡಿ ಎರಡು ದಿನಗಳ ಕಾಲ ಶವವನ್ನ ತಮ್ಮ ಮನೆಯಲ್ಲೇ ಇಟ್ಕೊಂಡಿರ್ತಾರೆ. ಆದರೆ ಯಾವಾಗ ಶವ ದುರ್ವಾಸನೆ ಬರೋದಕ್ಕೆ ಶುರುವಾಯಿತು ಆಗ ಕಾರಿನಲ್ಲಿ ವೃದ್ಧೆಯ ಶವವನ್ನ ತಂದು ಕೆರೆಗೆ ಎಸೆದು ಅಲ್ಲಿಂದ ಎಸ್ಕೇಪ್ ಆಗಿರ್ತಾರೆ. ದೊಡ್ಡ ತಿಮ್ಮಸಂದ್ರ ಕೆರೆಯಲ್ಲಿ ಶವ ಪತ್ತೆಯಾಗಿರುತ್ತೆ. ಈ ಬಗ್ಗೆ ಪೊಲೀಸರು ದೂರನ್ನ ದಾಖಲಿಸ್ಕೊಳ್ತಾರೆ. ದೂರನ್ನ ದಾಖಲಿಸಿಕೊಂಡು ತನಿಖೆ ನಡೆಸಿದಂತಹ ಸಂದರ್ಭದಲ್ಲಿ ಪೊಲೀಸರ ವಿಚಾರಣೆ ವೇಳೆ ಕೊಲೆಗೈದ ಬಗ್ಗೆ ತಪ್ಪೊಪ್ಪಿಕೊಂಡಿರುವ ದೀಪಾ. ಇನ್ನು ಆರೋಪಿ ದೀಪಾಳನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆ ನಡೆಸ್ತಾ ಇದ್ದಾರೆ ಪೊಲೀಸರು. ಕೇವಲ ಚಿನ್ನಾಭರಣಕ್ಕಾಗಿ ಕೊಲೆ ಮಾಡಿದ್ದ ಅಥವಾ ಬೇರೆ ಏನಾದರೂ ವಿಚಾರ ಇತ್ತ ಅನ್ನೋದ್ರ ಬಗ್ಗೆ ತನಿಖೆಯನ್ನ ನಡೆಸಲಾಗ್ತಾ ಇದೆ, ವಿಚಾರಣೆ ನಡೆಸಲಾಗ್ತಾ ಇದೆ. ಸದ್ಯಕ್ಕೆ ದೀಪಾಳನ್ನ ಬಂಧಿಸಲಾಗಿದೆ. ಬಂಧಿಸಿ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಕೊಲೆ ಮಾಡಿರೋದಾಗಿ ದೀಪಾ ಒಪ್ಕೊಂಡಿದ್ದಾಳೆ. ಆದರೆ ಏನ್ ಕಾರಣ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಚಿನ್ನಾಭರಣಕ್ಕಾಗಿ ಆಕೆ ಕೊಲೆ ಮಾಡಿದ್ದಾಳೆ ಅನ್ನೋದು ಗೊತ್ತಾಗಿದೆ. ಮತ್ತಷ್ಟು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಬೇರೆ ಏನಾದರೂ ವಿಚಾರ ಇತ್ತ ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಲಭ್ಯವಾಗಬೇಕಾಗಿದೆ. ಚಿನ್ನಾಭರಣಕ್ಕಾಗಿ ವೃದ್ಧೆಯನ್ನ ಕೊಲೆಗೈದಿದ್ದ ಆರೋಪಿಯನ್ನ ಬಂಧಿಸಲಾಗಿದೆ. Sarjapura ಪೊಲೀಸರಿಂದ ಸದ್ಯಕ್ಕೆ ಆರೋಪಿಯನ್ನ ಬಂಧಿಸಲಾಗಿದೆ.